ಹಾಯ್, ಹಲೋ, ನಮಸ್ಕಾರ. Welcome back to Shruti Akash Managuli family vlog. ಎಲ್ಲರೂ ಹೆಂಗದಿರಿ?
ಆರಾಮದೀರಿ ಏನ್ರಿ?
ಹಾಂ ರೀ, ನೀವು ಆರಾಮದಿರಿಲ್ರಿ?
ನಾವು ನಾವು ಆರಾಮದೀವಿ ನೋಡ್ರಿ. ನೀವು ಆರಾಮದಿರಿ ಇಲ್ರಿ?
ಸ್ವಲ್ಪ ಹಾಂ, ನಾವು ಆರಾಮದೀವಿ.
ಹ್ಞೂ, ಚಲೋ.
ಸ್ವಲ್ಪ ಈ ಸೀಸನಿಗೆ ಎಲ್ಲರಿಗೂ ನೆಗಡಿ ಕೆಮ್ಮು ಮಾಮೂಲಿ ಅದ. ಸೊ ನಮಗೂ ಒಂದು ಸ್ವಲ್ಪ ನೆಗಡಿ ಕೆಮ್ಮು ಬಂದೈತಿ. ಸೊ ಎಲ್ಲರೂ ನಿಮ್ಮ ಹೆಲ್ತ್ನ ಕಾಪಾಡ್ಕೊಳ್ಳಿ. ಈಗ ವಿಂಟರ್ ಸೀಸನ್, ಸ್ವೆಟ್ರ್ ಮತ್ತು ತಲೆಗೆ ಕ್ಯಾಪ್ ಅವೆಲ್ಲ ಭಾಳ ಪ್ರೊಟೆಕ್ಟಿವ್ ಮಾಡ್ಕೊಂಡಿರಿ. ಏನಿಲ್ಲ, ಸುಮ್ಮ ಭಾಳ ದಿನ ಆಯಿತು ವಿಡಿಯೋ ಮಾಡಿದ್ದಿಲ್ಲಲ್ಲ, ಅದಕ್ಕೆ ಏನು ಮಾಡೋನು ಅಂತೇಳಿ ಅನ್ಕೊಳತ್ತಿದ್ದೆ. ಏನಿಲ್ಲ, ಜಸ್ಟ್ ಅದು ಫೋರ್ಸೇಬಲ್ ತಂದು ಕುಂದಿರ್ತೀನಿ. ಜಸ್ಟ್ ಇವ್ರ ಫೇವ್ರೇಟ್ ಏನೇನು ಅದ ಅಂತ ಕೇಳಕ್ಕೆ ವಿಡಿಯೋ ಮಾಡತ್ತೀನಿ ಅಷ್ಟೇ. ಅದಿಲ್ಲ.
ಹ್ಞೂ, ಭಾಳ ದೊಡ್ಡದೇನಿಲ್ಲ.
ಹಾಂ.
ಫೇವ್ರೇಟ್ ಅನ್ನೋಕ್ಕೇನು ಭಾಳ ಇದೆಯಲ್ಲ ನೀವು.
ಹ್ಞೂ, ಆ್ಯಕ್ಚುಲಿ ನನಗೂ ಗೊತ್ತಿಲ್ಲ ಒಂದೊಂದು ಫೇವ್ರೇಟ್ಸ್. ಸೊ ಹಂಗಾಗಿ ಈ ವಿಡಿಯೋ ಮೂಲಕ ನನಗೂ ಗೊತ್ತಾಗುತ್ತೆ ಮತ್ತು ನಿಮ್ಗೆ ಆಡಿಯನ್ಸಿಗೂ ಗೊತ್ತಾಗುತ್ತೆ. ಸೊ ಫಸ್ಟ್ ಫೇವ್ರೇಟ್ ಅಂತಂದ್ರೆ ಎಲ್ಲಿಂದ ಸ್ಟಾರ್ಟ್ ಮಾಡೋಣ ಅಂತಂದ್ರೆ, ಹ್ಞೂ ಫಸ್ಟ್ ಇವರು ಏನಂತಾರೆ ಆರ್ಟಿಸ್ಟ್ ಫಿಲ್ ಫೀಲ್ಡ್ನಾಗ ಅದಾರ ಅಂತಂದ್ರೆ, ಸೊ ಅದ್ರ ಬಗ್ಗೆನೇ ಕೇಳೋಣ. ಫಸ್ಟ್ ಫೇವ್ರೇಟ್ ಯಾರು ನಿಮ್ಮ ಫೇವ್ರೇಟ್ ಹೀರೋ?
ಎಲ್ಲರೂ ಫೇವ್ರೇಟೇ, ಆದ್ರೆ ನಮಗೆ ಫೇವ್ರೇಟಪ್ಪ ಅಂತ
ಪರ್ಟಿಕ್ಯುಲರ್ ಅನ್ನೋದು ಒಬ್ರು ಇರ್ತಾರೆ, ಎಲ್ಲರೂ ಅನ್ನೋಕ್ಕಾಗಲ್ಲ ಅದು.
ಹ್ಞೂ ವಿಷ್ಣುವರ್ಧನ್ ಸರ್ ಅವರು.
ವಿಷ್ಣುವರ್ಧನ್. ಸೊ ಅವ್ರದ್ದು ಯಾವ ಮೂವಿ ಇಷ್ಟ?
ಎಲ್ಲನೂ ಮೂವಿ ಇಷ್ಟ, ಆದ್ರೆ ಅವ್ರದ್ದು ಫಸ್ಟಿಗೆ ನಾನು ನೋಡಿದ್ದು, ನನಗೆ ತಿಳುವಳಿಕೆ ಬಂದಿದ್ದು ನೋಡಿದ್ದು ಅಂದ್ರೆ ದೇವಾ ಫಿಲ್ಮ್.
ಹ್ಞೂ, ದೇವಾ ಫಿಲಿಮ್.
ಹ್ಞೂ,
ಯಾವ ಸೀನ್ ಇಷ್ಟ ಆಯ್ತು ಅವ್ರದ್ದು?
ದೇವಾ ಫಿಲ್ಮ್ ಒಳಗೆ ಎಲ್ಲರೂ ಅವ್ರ ಅಣ್ಣ ತಮ್ರು ಅವ್ರಿಗೆ ಒಂಥರ ಅವ್ರ ಅಣ್ಣ ತಮ್ಮರ ಸಂಬಂಧ ಎಲ್ಲ ಮಾಡಿಟ್ಟಿರ್ತಾರೆ ಅವರು.
ಹ್ಞೂ ಹ್ಞೂ
ಲಾಸ್ಟಿಗೆ ಅವ್ರ ಮಗನೂ ಎಲ್ಲನೂ ಕಳ್ಕೊಂಬಿಡ್ತಾರೆ ಅವರು.
ಹಾಂ
ಕಳ್ಕೊಂಡು ಅವಾಗ ಅಣ್ಣ ತಮ್ಮರೇ ಅವ್ರನ್ನೆಲ್ಲ ಒಂಥರ ಇದು ಮಾಡಿ ಅವ್ರೊಂದು ಹಾಡು ಐತೆ ಅವ್ರದ್ದು ದೇವಾ ಫಿಲ್ಮ್ ಒಳಗಿಂದು.
ಹಾಂ
ಆ ಹಾಡದ್ದು ಅಂತೂ ಭಾಳ ಭಾಳ ಮನ್ಸಿಗೆ ಹತ್ಬಿಟ್ಟಿತ್ತು. ನಾ ಸಣ್ಣವಿದ್ದೆ ಆದ್ರೂ ಭಾಳ ಮನ್ಸಿಗೆ ಹತ್ತದ ಹಾಡು.
ಹಾಂ ಹಾಂ ಹಾಂ
ಹಾಡು ನೆನ್ಪಿಗೆ ಬರೋಲ್ಲ ಸರಿಯಾಗಿ.
ಹ್ಞೂ ಓಕೆ, ಅದು ನೆನಪಾದಾಗ ಏನೋ ಲಾಸ್ಟ್ ತನಕ ನೆನ್ಪು ಮಾಡ್ಕೊಂಡು ಹೇಳಕತ್ರಿ ಅಂತ.
ಹ್ಞೂ.
ಬಟ್ ವಿಷ್ಣುವರ್ಧನ್ ವಿಷ್ಣುವರ್ಧನ್ ಸರ್ಗೆ ಯಾಕೆ ನೀವು ಸೆಲೆಕ್ಟ್ ಮಾಡ್ಕೊಂಡ್ರಿ?
ಇಲ್ಲ, ಅವ್ರದ್ದು ಹಾಂ ಆ್ಯಕ್ಟಿಂಗ್ನು ಹಾಗೆ.
Is the favourite. ಹಾಂ
ಮತ್ತು ಅವ್ರದ್ದು ಏನು ಅನಿಸ್ತಿತ್ತು, ಆ್ಯಕ್ಟಿಂಗ್ ಅನಿಸ್ತಿದ್ದಿಲ್ಲ, ಒಂಥರ ಏನೇ ಮಾಡಿದ್ರು ರಿಯಲ್ ಗತೆ ಕಾಣಿಸ್ತಿತ್ತು.
ಹ್ಞೂ
ಅತಿಯಾಗಿ ಓವರ್ನು ಇರ್ತಿದ್ದಿಲ್ಲ. ಮತ್ತು ಡಾಕ್ಟರ್ ರಾಜ್ಕುಮಾರ್ ಅವರಂತೂ ಅವರು ಕನ್ನಡದ ಕಣ್ಮಣಿ.
ಹ್ಞೂ
ಅವ್ರಿಗೆ ಯಾವ ಪಾತ್ರ ಕೊಟ್ರು ಕಡಿಮೆನೇ, ಯಾವುದೇ ಕೊಟ್ರು ಅಲ್ಲ, ಅವ್ರಿಗಾಗೆ ಪಾತ್ರ ಹುಡುಕ್ತಿದ್ವೋ ಗೊತ್ತಿಲ್ಲ, ಅಷ್ಟು ವಿಶೇಷ ಅವ್ರು.
ಕಡಿಮೆ. ಹೌದು.
ಈಗ ಈಗ ಆದ್ರೂ ನಾವು ಈ ಅವ್ರ ಮೂವಿಗಳು ಬಂದು ಯಾವ್ದಾರು ಬಂದು ಅಂದ್ರೆ ನೋಡ್ಕೊತ ಇರಬೇಕಪ್ಪ ಅನಿಸ್ತದೆ ಖರೆ, ಅವ್ರು ಇಲ್ಲಲ್ಲ. ಅವ್ರ ಹಳೆ ಮೂವಿಗಳೇ ಯೂಟ್ಯೂಬ್ನಾಗ ಸರ್ಚ್ ಮಾಡಿ ನೋಡ್ತಿರ್ತೀವಿ.
ಹಾಂ, ಹೌದು. ನಿಜವಾಗ್ಲೂ ಆವಾಗಿನ ಹೀರೋಸ್ ಈಗಂತೂ.
ಭಾಳ ಹುಚ್ಚಿತ್ತು. ಒಂದು ಸಲ ನೋಡೋಕೆ ಹೋಗಿದ್ದೆ ನಾ ಬೆಂಗ್ಳೂರಿಗೆ.
ಹೌದು. ಹ್ಞೂ, ಅವ್ರಿಗೆ ನೋಡೋಕೆ.
ಹ್ಞೂ, ವಿಷ್ಣುವರ್ಧನ್ ಸರ್ ನೋಡ್ಬೇಕಂತ ಹೋದಂಥವ ಅಲ್ಲಿ ಮನೆ ಅಲ್ಲಿ ಕೇಳಿದೆ, ಯಾವಾಗಿದು ಎಷ್ಟು ಅಂದ್ರೆ ಎರಡು ಸಾವಿರನೇ ಇಸ್ವಿ ಇರ್ಬೋದು, ನೈಂಟಿ ನೈನ್, ಎರಡು ಸಾವಿರ, ಹತ್ತೊಂಬತ್ತೊಂಬತ್ತು ಎರಡು ಸಾವಿರ ಒಳಗೆ ಹೋಗಿದ್ದೆ.
ಹ್ಞೂ,
ಹೋಗಿ ನೋಡ್ಬೇಕಂತ ಹೋಗಿದ್ದು, ಸಿಗಲಿಲ್ಲಪ್ಪ ಅವ್ರು, ಸಿಗಲಿಲ್ಲ.
ಸಿಗಲಿಲ್ಲ, ಕಡೆಗೂ ನೋಡಲೇ ಇಲ್ಲ.
ಏ ನೋಡಲೇ ಇಲ್ಲ, ನೋಡೋಣ ಇಲ್ಲ. ಆದ್ರೆ ದಿನ ನೋಡ್ತಿದ್ದೆ ರೀ. ಹಂಗೆ ಇದು ಒಂದು ಸಲ ಮುಖಾಮುಖಿ ನೋಡ್ಬೇಕು ಅನ್ನೋ ಆಸೆ ಭಾಳ ಇತ್ತು.
ಹೌದು. ಆ್ಯಂಡ್.
ಆ್ಯಂಡ್ ನಿಮ್ಮ ಫೇವ್ರೇಟ್?
ಮತ್ತು ಅವ್ರು ತೀರ್ಕೊಂಡು ಸುದ್ದಿ ಬಂದ ದಿನ ಒಂದು ಎರಡು ಮೂರು ದಿನ ಅಂತೂ ಸತ್ಯವಾಗ್ಲೂ ನಮ್ಮ ಮನ್ಯಾಗ ಯಾರೂ ಊಟ ಮಾಡಿಲ್ಲ.
ಹಾಂ. ಹೌದು, ನಿಜವಾಗ್ಲೂ ಹಾಗೆ ನನಗೂ ಇನ್ನೂ ಸ್ವಲ್ಪ ನೆನಪಿತ್ತು. ಅಲ್ಲಿ ನಾ ಇದ್ದ ಊರಾಗ ಆಜು ಬಾಜು ಅಜ್ಜಿ ಬಡ್ಕೊಂಡು ಬಡ್ಕೊಂಡು ಅಳುದೇ ಹೋಗ್ಬೇಕಂತ.
ಹೌದು.
ಯಾಕೆ ಅಂತಂದ್ರೆ, ಇಲ್ಲ ವಿಷ್ಣುವರ್ಧನ್ ಸತ್ತನಂತ ಅಳ್ದೆ. ನಿಜವಾಗ್ಲೂ ಅವಾಗಿನ ಅಜ್ಜಿಗಳು ಕೂಡ ಅವ್ರು ಲೈಕ್ ಮಾಡ್ತಿದ್ರು, ಫೇವ್ರೇಟ್ ಹೀರೋ ಅಂತೇಳಿ.
ನಾವು ನಮ್ಮ ಮನ್ಯಾಗ ಆ ರೀತಿ ಆಗಿತ್ತು, ಒಂಥರ ಆಗ್ಬಿಟ್ಟಿತ್ತು. ಖರೆ ಸನಿಹ ಇದ್ರೆ ನಾವು ಹೋಗಿ ಬರೋರಿ.
ಹೌದೌದು.
ಅವಾಗ ಅಲ್ಲಿ ಹೋಗೋದು ಆಗಲಿಲ್ಲ, ಅವಾಗೂ ನೋಡೋದು ಆಗಲಿಲ್ಲ.
ಅವಾಗ ಇಷ್ಟು ಟೆಕ್ನಾಲಜಿ ಇದ್ದಿದ್ದಿಲ್ಲ, ಎಲ್ಲ ಟಿ ವಿನಾಗೆ ನೋಡೋದಿತ್ತು. ಲೈವ್ ವಾಟ್ಸಪ್ಪು ಇದ್ದಿದ್ದಿಲ್ಲ, ಏನೂ ಇದ್ದಿದ್ದಿಲ್ಲ ಆ ಟೈಮಿಗೆ.
ನೋಡಿದ್ವಿ ನೋಡಿದ್ದೇವಲ್ಲ.
ಲೈವ್ ಅವ್ರದ್ದು ಅಂತಿಮ ಸಂಸ್ಕಾರ ಮಾಡೋ ಟೈಮಿಗೆ.
ಹ್ಞೂ.
ಓಕೆ, ಮತ್ತು ನಿಮ್ಮ ಫೇವ್ರೇಟ್ ಹೀರೋಯಿನ್?
ನಮ್ಮ ಫೇವ್ರೇಟ್ ಹೀರೋಯಿನ್ ಎಲ್ಲರೂ ಇದಾರೆ, ಆದ್ರೆ ಒಂಥರ ಅಂದ್ರೆ ಮಾಧವಿ ಅವ್ರು ಇದ್ರು ಓಲ್ಡ್.
ಹ್ಞೂ. ಹ್ಞೂ.
ನೋಡಿರ್ಬೇಕು ನೀವು ಅವ್ರ ಫಿಲ್ಮ್.
ಹಾಂ, ನಾ ಹೀರೋಯಿನ್ ಅಂದ್ರೆ ಅಂದ್ರೆ ನಿಂಗೆ ನೋಡಕ್ಕೆ ಇಷ್ಟ ಆಗೋದು ಕೇಳ್ತಿರ್ತೇನೆ.
ಏನಪ್ಪ ಇವ ಎಷ್ಟು ಎಷ್ಟು ಹಳೆ ಮನುಷ್ಯರನ್ನ ಹೇಳಕತ್ತಾನ ಹೆಸರು ಸುಮ್ಮನೆ ಅದ ಅಂತಿಲ್ಲ.
ಹಾಂ.
ಆದ್ರೆ ಅವ್ರ ಮುಖ, ಅವ್ರ ಕಣ್ಣು, ಮಾಧವಿ ಅವ್ರ ಕಣ್ಣು, ಅವ್ರ ಮುಖ ಭಾಳ ಹಿರಿ ಕಲಾವಿದ್ರು ಅವರು.
ಹಾಂ ಹಾಂ.
ಆದ್ರೆ ಅವ್ರ ಮುಖ, ಅವ್ರ ಕಣ್ಣು ಅವಾಗ ಸಣ್ಣವಿದ್ದಾಗ ನೋಡ್ತಿದ್ವಲ್ಲ, ನಮ್ಗೆ ಏನು ಅನಿಸ್ತಿತ್ತು, ನಾವು ಇವ್ರ ಬಲ್ಲಿ ಇದ್ದೇವೆ ಅಂದ್ರೆ ದಿನ ಇವ್ರಿಗೆ ಭೇಟಿ ಆಕ್ಕಿದ್ದೇವೇನೋ, ಮಾತಾಡಿಸ್ತಿದ್ದೇವೇನೋ, ಅದೊಂಥರ ಏನೋ ಫೀಲ್ ಅನಿಸ್ತಿತ್ತು. ಖರೆ ಅವರಿಂದ ಇಷ್ಟ, ಆದ್ರೆ ಇನ್ನಾದರೂ ಅವರೇ ಇಷ್ಟ.
ಇನ್ನು ಆ್ಯಕ್ಟರ್ ಅಂದ್ರೆ ಆ್ಯಕ್ಟ್ ಮಾಡಿದ್ರಾಗ
ಹೆಂಗೆ ಆ್ಯಕ್ಟ್ ಮಾಡೋರು?
ಇವರು ನಿಂಗೆ ವಿಷ್ಣುವರ್ಧನ್.
ಹೀರೋ ಹೀರೋಯಿನ್.
ಹಾಂ, ಹೀರೋ ಹೀರೋಯಿನ್ ಅಂದ್ರೆ ನಿನ್ಗೆ ಅಟ್ರಾಕ್ಟಿವ್ ಇವ್ರು ಹಿಂಗೆ ಹೀರೋ ಹೀರೋಯಿನ್ ಆದ್ರೆ.
ಹ್ಞೂ ಹ್ಞೂ.
ಇನ್ನು ಆ್ಯಕ್ಟರ್ ಅಂದ್ರೆ ಈ ಆ್ಯಕ್ಟ್ ಒಳಗೆ ಯಾರು ಸೂಪರ್ ಮಾಡೋದಂದ್ರೆ, ಈಗ ಯಾವುದೇ ಒಂದು ಸಬ್ಜೆಕ್ಟ್ ಕೊಟ್ಟರು ಅಂದ್ರೆ ಅದು ರಿಯಲ್ ಆಗಿ ಆ್ಯಕ್ಟ್ ಮಾಡಿ ತೋರಿಸೋ ಆ್ಯಕ್ಟರ್.
ದೊಡ್ಡಣ್ಣವ್ರು.
ಬಾಯ್ ದೊಡ್ಡಣ್ಣವ್ರೇನು?
ದೊಡ್ಡಣ್ಣವರು ಯಾವುದೇ ಕೊಡ್ರಿ ಪಾತ್ರ, ಅವರು ಕಾಮಿಡಿನೇ ಕೊಡು, ಇವತ್ತು ಅವರು ಏನೋ ಪಾಲಕರಾಗಿ ಮಾಡ್ತಾರೆ ನಟನೆ ಕೊಡು, ಏನೇ ಕೊಡು, ಏನು ಈ ಸದ್ಯ ಡಿಟ್ಟು ನಡ್ದೈತೆ ಅದು ಸ್ಟೋರಿ ಅನ್ನಂಗೆ ಮಾಡ್ತಾರೆ.
ಹ್ಞೂ. ಹಾಂ.
ಅವ್ರದ್ದು ಆ್ಯಕ್ಟಿಂಗೇ ಅನ್ಸಂಗಿಲ್ಲ,
ಹ್ಞೂ. ಈಗೇನು ರಿಯಲ್ ನಡ್ದದೇನ?
ರಿಯಲ್ ನಡ್ದದ ಅನ್ನಂಗೆ. ಅವ್ರು ಒಂದೊಂದು ಸೀನ್ಗಳು ಏನಾದರೂ ಯಾವ್ದು ಸೂರ್ಯವಂಶ ಮೂವಿ ಒಳಗಿಂದು, ಮತ್ತು ಈ ಸೂರ್ಯವಂಶದಾಗಿಂದೇ ಅದು ನಾಟಿ ಕೋಳಿ ಬೇಕಾ ಮಗನೇ ಅಂತ ಹೇಳಿ ಡೈಲಾಗ್ ಅದು ಏನೋ ನೆನಪದ.
<laughs>
ಈ ಮಗನೇ ಎಲ್ಲೋ ನೋಡ್ದಂಗೆ ಐತಲ್ಲ ಈ ಫಿಗರ್ನ. ಅವ್ರು ರಿಯಲಿನೇ ರಿಯಲ್ ಅವರು.
ಹಾಂ ಹಾಂ. ಓಕೆ, ಅಂದ್ರೆ
ಮತ್ತು ಅವ್ರದ್ದು ಇನ್ನೊಂದು ಬ ಧೀರೇಂದ್ರ ಗೋಪಾಲ್ ಅವರು ಅವ್ರು ಮಾಡ್ಯಾರ ಬಾಳೆಹಣ್ಣು ಎದ್ರಾಗ ಮಾಡ್ತಾರ ಅಂತ ಕೇಳಿದ್ದು ಅವೆಲ್ಲ ಅವ್ರದ್ದು ಪೂರಾ ರಿಯಲ್ ಅನಿಸ್ತೈತಿ.
ಹ್ಞೂ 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 ಹ್ಞೂ.
ಮತ್ತು ಈಗ ರೀಸೆಂಟಾಗಿ ಅವ್ರು ಇದೊಂದು ಯಾವುದೋ ಒಂದು ಮೂವಿ ಒಳಗೆ ದೇವನಹಳ್ಳಿ ನಾಗಣ್ಣ ಅಂತೇಳಿ ಯಾವತ್ತು ಜಗಲಿ ಮ್ಯಾಗ ಕುಂದಿರ್ತೀನಿ ಎಂ ಪಿ ಸೀಟಿಗೆ ಆಯ್ಕೆ ಅಂತ ಫೋನ್ಯಾಗ ಅವರು ದೊಡ್ಡಣ್ಣವ್ರದ್ದು ಭಾಳ ಇಷ್ಟ ನನಗೆ ಅವರು. ಅವ್ರಿಗೂ ಒಂದು ಸಲ ಭೇಟಿ ಆಗ್ಬೇಕು ಅನ್ಕೊಂಡೀನಿ, ಯಾವಾಗ ಆಗ್ತೀನೋ ಗೊತ್ತಿಲ್ಲ.
ದೇವರ ಈ ಆಸೆನ ಈಡೇರಿಸಲಿ, ಆದಷ್ಟು ಜಲ್ದಿ ಭೇಟಿ ಆಗ್ತೀವಿ ಅಂತ ನಾನು ಅನ್ಕೋತೀನಿ.
ಹ್ಞೂ
ಆ್ಯಂಡ್ ಆ್ಯಕ್ಟರ್ಸ್ ಯಾರು? ಆ್ಯಕ್ಟ್ರ್ ಬಂದುಬಿಟ್ಟು ಜೆಂಟ್ಸ್ನಾಗ ಅವ್ರಾದ್ರೆ, ಇನ್ನು ಲೇಡೀಸ್ನಾಗ?
ಹ್ಞೂ ಉಮಾಶ್ರೀ ಅವ್ರು.
ಉಮಾಶ್ರೀ ಅವರು.
ಹ್ಞೂ.
ಹ್ಞೂ. ಯಾವ ನನಗೂ ನೀವು ಉಮಾಶ್ರೀ ಅಂದ್ರೆ ಈಗ ಸಡನ್ನಾಗಿ ನೆನ್ಪು ತಂಗಾಳಿಯಲ್ಲಿ.
ಯಾವುದೇ ಪಾತ್ರ ಕೊಡು. ಹಾಂ, ಅದೊಂದು ಮುನಿಯಮ್ಮ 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 ಮತ್ತು ಯಾವುದೇ ಪಾತ್ರ ಕೊಡಿರಿ ಅವರಿಗೆ, ಪಾತ್ರ ಎಂಥದೇ ಕೊಡಿರಿ ಅದು ಯಾವ್ದು ಅದ್ರಾಗಂತೂ ಹಳ್ಳಿ ಸ್ಟ ಶೈಲಿ ಒಳಗೆ ಬಂದು ಪಾತ್ರ ಕೊಟ್ರಂತೂ ಈ ಭೀಮಾ ತೀರದಲ್ಲಿ ಪಾತ್ರ ಒಳಗೆ ಒಂದೊಂದು ಡೈಲಾಗ್ ಹೇಳ್ಯಾರ ಅವರು.
ಅದು ಹ್ಞೂ
ಆ ಡೈಲಾಗ್ ಕೇಳಿದ್ರೆ ಆ ಫಸ್ಟ್ ಭೀಮಾ ತೀರದಲ್ಲಿ ಫಿಲ್ಮ್ ಮೂವಿ ರಿಲೀಸ್ ಆದಾಗ ಫಸ್ಟ್ನೇ ದಿನ ರಿಲೀಸ್ ಆಯಿತು.
ಸೂಪರ್. ಹ್ಞೂ
ಅವತ್ತೇ ನನ್ನ ಕಾರ್ಯಕ್ರಮ ಇತ್ತು.
ಹ್ಞೂ
ಆ ಕಾರ್ಯಕ್ರಮ ಗುಲ್ಬರ್ಗ ತಂದು ಬ್ಯಾಲ ದೂರ ಇತ್ತು ಮತ್ತು ಅವಾಗ ಫಿಲ್ಮ್ ಮೂವಿ ಲಾಸ್ಟ್ ಆರರಿಂದ ಶೋ ಮುಗಿಸಿ ಅಲ್ಲಿ ಕಾರ್ಯಕ್ರಮಕ್ಕೆ ಹೋಗೀನಿ ನೋಡಿ.
ಹ್ಞೂ
ಅವ್ರು ಉಮಾಶ್ರೀ ಅವರು ಸೂಪರ್ ಅವರು. ಹ್ಞೂ ಭಾರಿ ಕಲಾವಿದರು ಅವರೆಲ್ಲ ಏನು.
ಅವರು ಈಗ ಸದ್ಯಕ್ಕೆ ಅವರು ಇದು ಆ್ಯಕ್ಟಿವ್ ಫೀಲ್ಡ್ನಾಗ ಬಿಟ್ಟಾರಿಲ್ಲ ಇಂಡಸ್ಟ್ರಿನಾಗ ಅದರ ಆ್ಯಂಡ್ ಪೊಲಿಟಿಕಲ್ನಾಗ ಅದಾರ.
ಏ ಅದಾರ ರೀ, ರಾಜಕೀಯದಾಗ ಅದಾರ, ಅದ್ರಾಗ ಅದಾರ. ಹ್ಞೂ ಆ್ಯಕ್ಟಿಂಗ್ ಅದು ಹೌದು, ನಟನೆ ಭಾರಿ ಅವ್ರು.
ಹೌದು. ಆ್ಯಂಡ್ ಈಗ ಮತ್ತೆ ನಿಂಗೆ ಫೇವ್ರೇಟ್ ಫುಡ್ ಯಾವುದು?
ಮಸಾಲೆ ದೋಸೆ.
ಮಸಾಲೆ ದೋಸೆ, ವೆಜಿಟೇರಿಯನ್.
ಹ್ಞೂ ಬೆಣ್ಣೆ ಮಸಾಲೆ ಅಂತ ಭಾಳ ಇಷ್ಟ.
ಇದು ಟಿಫನ್ನಾಗ ಆಯ್ತು ನಿಮ್ಗೆ ಇಷ್ಟ ಬೆಣ್ಣೆ ಮಸಾಲೆ ದೋಸೆ.
ಹ್ಞೂ
ಹೌದು, ಆಲ್ಮೋಸ್ಟ್ ನಾವೆಲ್ಲ ಹೋಗಿರ್ತೀವಿ ಮಸಾಲೆ ದೋಸೆನೇ ಆರ್ಡ್ರ್ ಮಾಡ್ತೀವಿ. ಅದ್ರಾಗ ಸ್ಪೆಷಲಿ ಬೆಣ್ಣೆ ಮಸಾಲ ಆರ್ಡ್ರ್ ಮಾಡೋದು.
ಹ್ಞೂ
ಆ್ಯಂಡ್ ಇದು ಆಯಿತಾ? ಹಾಂ, ಇನ್ನು ಡಿನ್ನರು ಲಂಚ್ ಅಂತಂದ್ರೆ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ? ವೆಜ್ ವೆಜ್ ಒಳಗೆ ಯಾವುದು, ನಾನ್ ವೆಜ್ ಒಳಗೆ ಯಾವುದು?
ನನಗೆ ಜಾಸ್ತಿ ಇಷ್ಟ ಆಗೋದೇ ನಾನ್ ವೆಜ್.
ಹ್ಞೂ ಹೌದು.
ಆದ್ರೆ ಈಗ ಒಂದು ಸ್ವಲ್ಪ ನಾನ್ ವೆಜ್ ತಿನ್ನಬ್ಯಾಡ್ರಿ ಅಂತ ಹೇಳ್ಯಾನ ಡಾಕ್ಟ್ರ್, ಹೇಳ್ಯಾನ ಬಿಟ್ಟೀನಿ.
ಯಾ ಅದು ಒನ್ ಡೇ ಗ್ಯಾಪ್ ಅಷ್ಟೇ.
ಅದು ಬಿಟ್ಟೀನಿ ಅಂದ್ರೆ ವಾರದಾಗ ಒಂದು ನಾಲ್ಕು ದಿನ ಅಷ್ಟೇ ಚಾಲ್ತಿ ಇರ್ತೈತಿ. ಒಂದು ಎರಡು ದಿನ ಏನೋ ಹೊರಗಿದ್ದಾಗ ಸೂಟಿ ಆಗಿರ್ತೈತಿ.
ಹ್ಞೂ ಹ್ಞೂ
ನಾನ್ ವೆಜ್ ಮಾತ್ರ ಇಷ್ಟ ಎಲ್ಲ.
Okay okay. Specially non veg ಇಂಥಲ್ಲೇ ತಿಂದಿದ್ದು ನಿನ್ಗೆ ಇಷ್ಟ ಆಗ್ಯದ ಅಂದ್ರೆ ಯಾವ್ದು ಅದು?
ಹೋಟೆಲ್ನಾಗ ಅಥವಾ ಯಾರು ಬೀಗರು ಬಿಗ್ರು ಮನ್ಯಾಗ.
ಯಾವುದಾಗ್ಲೂ.
ಏ ಎಲ್ಲ ಕಡೆ ನಾನ್ ವೆಜ್ ಅಂದ್ರೆ ಟೇಸ್ಟಿನೇ ಇರ್ತೈತಿ, ಹಂಗೇನು ಅಲ್ಲಿ ಇಲ್ಲಿ ಅಂತೇನಿಲ್ಲ.
ಹ್ಞೂ
ಎಲ್ಲ ಕಡೆ ತಿಂದೀವಿ ಅಂದ್ರೆ ಚಲೋನೇ ಇರ್ತೈತಿ. ನಾವು ಅದು ತಿನ್ನೋರಿಗೆ ನಾನ್ ವೆಜ್ ಇಷ್ಟಾನೇ ಅಂದ್ರೆ ಅದು ಎಲ್ಲಿ ಮಾಡಿದ್ರು ಇಷ್ಟಾನೇ ಇರ್ತೈತಿ.
ಓಕೆ.
ಆದ್ರೆ ಸ್ವಲ್ಪ ಉಪ್ಪು ಖಾರ ಅಷ್ಟೇ ಕಡಿಮೆ ಹೆಚ್ಚು ಇರ್ತೈತಿ, ಮ್ಯಾಗ ಹಾಕೊಂಡು ತಿನ್ನೋದು ಅಷ್ಟೇ. ಆದ್ರೆ ನಾನ್ ವೆಜ್ ಅಂದ್ರೆ ಇಷ್ಟ.
ನಾ ಅಡುಗೆ ಮಾಡಿದ್ರೆ ನಿಂಗೆ
ನೀ ಮಾಡಿದಂತೂ ಎಲ್ಲ ಚಲೋನೇ ಮಾಡಿ ಬಿಡು.
ಹಾಂ ಕರೆಕ್ಟಾಗಿ ಹೇಳು.
ಹ್ಞೂ ಇಲ್ಲ ಚಲೋನೇ ಮಾಡಿ.
ಅದು ಎಷ್ಟೊತ್ತನ ಎಲ್ಲ ಜ್ವರ ಇದೊಂದು ಸ್ಲೋ ಆಗಿ ಹೆಂಗೆ ಹೇಳ್ತಾರೆ?
ಇಲ್ಲ, ಎಲ್ಲನೂ ಚಲೋ ಮಾಡಿ.
ಹಾಂ
ನೀ ಮಾಡಿದ ಇಷ್ಟ ಏನ ಎಲ್ಲ ಚಲೋ ಮಾಡ್ತಿ, ಖರೆ ಅವಲಕ್ಕಿ ಚೂಡೋ ಮಾತ್ರ ಸೂಪರ್ ಮಾಡ್ತಿ.
ಹಾಂ ಹಾಂ ನಾನ್ ವೆಜ್
ಹ್ಞೂ ನಾನ್ ವೆಜ್ ಎಲ್ಲನೂ ಚಲೋ.
ಎಲ್ಲ ಚಲೋ ಮಾಡ್ತೀನಿ.
ಹಾಂ, ಇದೇ ಇದೆ ಅಂತೇನಿಲ್ಲ, ಎಲ್ಲನೂ ಚಲೋ ಮಾಡ್ತಿ.
ಹ್ಞೂ
ಅದರೊಳಗೆ ಅವಲಕ್ಕಿ ಚೂಡ ಅಂದ್ರೆ ಸೂಪರ್ ಮಾಡ್ತಿ. ಹ್ಞೂ
ಓಕೆ. ನಂಗೆ ಸ್ಟಾರ್ಟಿಂಗ್ ಫಸ್ಟ್ ಇಯರ್ ಅದು ಏನು ಅಡ್ಗೆ ಬರ್ತಿದ್ದಿಲ್ಲ, ಈಗೀಗ ಎಕ್ಸ್ಪೀರಿಯನ್ಸ್ ಆಗಿ ಸೊ ಅವ್ರು ಹೆಂಗೆ ಹೇಳ್ತಾರೆ ಅಡ್ಗೆ ಹಂಗೆ ಮಾಡ್ಕೊಡ್ತೀನಿ. ಅದಕ್ಕೆ ನನ್ನ ನಾನೇ ಅಪ್ರಿಷಿಯೇಟ್ ಮಾಡ್ಕೊತೀನಿ, I can ಮಾಡ್ಬೋದು. ಆಯಿತು, ಇನ್ನು ನಿಂದು ಫೇವ್ರೇಟ್ ಫುಡ್ ಆಯಿತು.
<coughs>
ಇನ್ನು ಫೇವ್ರೇಟ್ ಕಲರ್ ಯಾವುದು?
ಚಾಕ್ಲೇಟ್.
ಚಾಕ್ಲೇಟ್. ಚಾಕ್ಲೇಟ್ ತಿನ್ನೋದ? ಹ್ಞೂ ಕಲರೇ ಇಷ್ಟ, ಫುಲ್ ಡಾರ್ಕ್ ಚಾಕ್ಲೇಟ್.
ಕಲರೇ ಇಷ್ಟ. ಹ್ಞೂ ಹಾಂ, ನಮ್ಮ ಅವ್ವಾಗಾದ್ರೆ ಸೀರೆ ಗೀರೆ ತೊಗೊಳಕ್ಕೆ ಏನೋ ಹೋದ್ರೆ ಚಾಕ್ಲೇಟ್ ಕಲರೇ ಆಲ್ಮೋಸ್ಟ್.
ಹ್ಞೂ
ಆಕೆ ಹುಟ್ಟಿದ್ದು ಯಾವುದಾದ್ರು ಇದ್ರಾಗಿದ್ರು ಚಾಕ್ಲೇಟ್ ಕಲರ್ ಜಾಸ್ತಿ.
ಚಾಕ್ಲೇಟ್ ಕಲರ್ ಇಷ್ಟ.
ಹ್ಞೂ
ಇನ್ನು ಫೇವ್ರೇಟ್ ಪ್ಲೇಸ್?
ಫೇವ್ರೇಟ್ ಪ್ಲೇಸ್ ಅಂದರೆ ಹಿಂಗೇನಂತಿಲ್ಲ, ಭಾಳ ಆಯ್ಕೆ ಮಾಡಿಲ್ಲ. ನಾವು ಹೋದ ಫೇವ್ರೇಟ್ ಪ್ಲೇಸ್ ಅಂದ್ರೆ ನಮ್ಮ ಅಜ್ಜಾರ ಮಠಕ್ಕೆ ಹೋಗಕ್ಕೆ ಇಷ್ಟ ಭಾಳ.
ಹ್ಞೂ ಯಾವುದು?
ಹ್ಞೂ ಮುಗುಳ್ಕೊಡ.
ಹ್ಞೂ ಏನೋ ಮ ಒಟ್ಟು ಹೋಗ್ಬೇಕಪ್ಪ ಏನೋ ಅನ್ನಿಸ್ತಂದ್ರೆ ಅಲ್ಲಿ ಹೋಗಿ ಬರಾಕೆ ಮನಸ್ಸಾಗುತ್ತೆ.
ಕೊಡಕ್ಕೆ ಓಕೆ. ಹ್ಞೂ ಹ್ಞೂ
ಪ್ಲೇಸಲ್ಲ ಅದೊಂದು ಕೈಲಾಸ ದ್ವಾರ ಇದ್ದಂಗೆ.
ಹೌದು, ಅಲ್ಲಿ ಹೋದ್ರೆ ಅಗ್ದಿ ಮನ್ಸು ಶಾಂತಿ.
ಅದಕ್ಕೆ ಪ್ಲೇಸ್ ಅನ್ನೋದೇ ತಪ್ಪು. ನಾವು ಮನಃಶಾಂತ ಏನೋ ಏನೋ ಅಲ್ಲಿ ನಾವು ಎಂತಿಂಥವ್ರು ಹೋಗಿ ಬರ್ಬೇಕಂತ ಆಸೆ ಆಯ್ತು, ಹೋಗಿ ಬಂದ್ವಿ. ಮುಗಳಖೋಡ ಆಗಲಿ ಜಿಡಗ ಆಗಲಿ ನಾವು ಹೋಗಿರ್ತೀವಿ.
ಇನ್ನು ನಿಂದು ಕ್ರಿಕೆಟ್ ಒಳಗೆ ಫೇವ್ರೆಟ್ ಪ್ಲೇಯರ್ ಫಸ್ಟ್ ನಿನ್ಗೆ ಸ್ಪೋರ್ಟ್ಸ್ ಒಳಗೆ ಯಾವ್ದು ಇಷ್ಟ?
ಸ್ಪೋರ್ಟ್ಸ್ ಒಳಗೆ ಕಬಡ್ಡಿ.
ಕಬಡ್ಡಿ.
ಹ್ಞೂ ನಾವು ಕಬಡ್ಡಿ ಬಿ ಎ ತನಕ ಹೋಗೋ ತನಕ ಕಬಡ್ಡಿ ಆಡೀವಿ.
ಹ್ಞೂ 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 ಓಕೆ.
ಅಲ್ಲಿಂದ ಕ್ರಿಕೆಟ್. ಹ್ಞೂ
ಇನ್ನು ಕ್ರಿಕೆಟ್ ಕ್ರಿಕೆಟ್ ಒಳಗೆ ಫೇವ್ರೆಟ್ ಪ್ಲೇ ಪ್ಲೇಯರ್ ಯಾರು?
ಸಚಿನ್ ತೆಂಡೂಲ್ಕರ್ ಅವರು ಭಾಳ ಫೇವ್ರೇಟ್ ನಮಗೆ.
ಹ್ಞೂ ಹ್ಞೂ
ಖರೆ ಅವ್ರದ್ದು ಎಂದು ರಿಟೈರ್ಡ್ ತೊಗೊಂಡ್ರಲ್ಲ, ಅಂದಿನ ಹಿಡಿದು ನಾ ಇನ್ನೂವರೆಗೂ ಕ್ರಿಕೆಟೇ ನೋಡಿಲ್ಲ. I P L ಬರ್ತಾವೆ, ಯಾವ್ಯಾವ ಬರ್ತಾವೆ ಅಂತ ಹೇಳ್ತಾರಲ್ಲ, ಎಲ್ಲರೂ ಮೊಬೈಲ್ನಾಗ ನೋಡ್ತಿರ್ತಾರೆ, ಟಿ ವಿ ಒಳಗೂ ನೋಡ್ತಿರ್ತಾರೆ. ಖರೆ ಅವ್ರದ್ದು ಎಂದು ರಿಟೈರ್ಡ್ ಆಗಿ ಅವ್ರು ರಿಟೈರ್ಮೆಂಟ್ ತೊಗೊಂಡ್ರಲ್ಲ, ಲಾಸ್ಟ್ ಪಂದ್ಯ ಮುಂಬೈದಾಗ ಆಡಿದ್ರು ನೋಡು, ಅದೊಂದು ಒಂಥರ ಭಾವುಕ ಆಗಿಬಿಡುತ್ತೆ ಮನುಷ್ಯ ಅವರು.
ಹೌದು. ಹ್ಞೂ
ಅವ್ರು ಯಾವ ರೀತಿ ಸ್ಟೇಡಿಯಮ್ಗೆ ಹೋಗಿ ಅಲ್ಲಿ ನಮಸ್ಕಾರ ಮಾಡಿ ವಾಪಸ್ ಆಯ್ತಪ್ಪ ಇನ್ನು ಕ್ರಿಕೆಟ್ ಜೀವನ ಮಾ ಸಾಕಂತ ಬಂದಿಂದ ಅವತ್ತಿನ ಹಿಡ್ಕೊಂಡು ನಾನು ನೋಡಿಲ್ಲ. ಖರೆ ಅವ್ರು ಆಡುವ ಆಟ ಮಾತ್ರ ಸೂಪರ್, ನಮಗೆ ಇಷ್ಟ.
ಹ್ಞೂ
ಅವ್ರು ಒಂದೇ ರನ್ನಿಗೆ ಔಟ್ ಆಗಲಿ, ಬೇಡ ಜೀರೋಕ್ಕೆ ಔಟ್ ಆಗಲಿ, ಸಚಿನ್ ತೆಂಡೂಲ್ಕರ್ ನಮ್ಗೆ.
ಹಾಂ, ಸರಿ.
ಹ್ಞೂ
ಓಕೆ, ಮತ್ತು ನಿಮಗೆ ಫೇವ್ರೇಟ್ ಅನ್ನೋದು ಈಗ ಆಲ್ಮೋಸ್ಟ್ ಎಲ್ಲ ಕೇಳಿದೆ, ಮತ್ತೆ ಯಾವ್ದು ನಿಮಗೆ ಫೇವ್ರೇಟ್
ನೀ ಕೇಳಾಕತ್ತಿ, ನಾ ಹೇಳಾಕತ್ತೀನಿ. ನಾ
ಹೇಳ ನಿಮ್ಗೆ ಅನ್ನೋ ಇರ್ತೈತೆ.
ನಾ ಹೇಳಿಲ್ಲ, ನನಗಂತೂ ಯಾವ್ಯಾವ ಕೇಳ್ಕೊತ ಬಂದು ಎಲ್ಲ ಕ್ಷೇತ್ರ ಬಿಡು.
ವೆಹಿಕಲ್ನಾಗ ಯಾವ್ದು? ವೆಹಿಕಲ್ ವೆಹಿಕಲ್
ವೆಹಿಕಲ್ನ್ಯಾಗ ಯಾವ್ದು by two wheeler, four wheeler?
ಎಲ್ಲ ಕನ್ಸಿಡರ್ ಟೂ ವೀಲರ್ದಾಗೂ ಹೇಳ್ರಿ.
ಟೂ ವೀಲರ್ದಾಗ ನೋಡಿ R X hundred.
R X hundred.
ಹ್ಞೂ
Okay.
R X ಹಂಡ್ರೆಡೇ ಇಷ್ಟ.
ಹ್ಞೂ
ಈಗಾದರೂ ಇಷ್ಟ, ಮೊದಲಾದರೂ ಅದೇ ಇತ್ತು, ಈಗಾದರೂ ಅದೇ ಇತ್ತು.
ಹ್ಞೂ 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 ಹಾಂ
ಆರ್ ಎಕ್ಸ್ ಹಂಡ್ರೆಡ್ ಇಷ್ಟ. ಅದು ಏನೋ ನನಗೆ ಒಂಥರ ಆಗೈತಿ ಏನೋ ಒಂದು, ಅದಕ್ಕೆ ನನಗೆ ಒಂಥರ ಅಡ್ಜಸ್ಟ್ಮೆಂಟ್ ಚಂದ ಅನಿಸ್ತೈತಿ ನನಗದು. ಹೊಟ್ಟೆ ಗಿಟ್ಟಕ್ಕೆ ಕಂಫರ್ಟೇಬಲ್.
ಹಾಂ
ಆರ್ ಎಕ್ಸ್ ಹಂಡ್ರೆಡ್ ಪಸಂದ್ ಅನಿಸ್ತೈತಿ. ಎನ್ಫೀಲ್ಡ್ ಅದು ಇತ್ತು ಅಂದ್ರೆ ಅಷ್ಟು ಅಡ್ಡಾಡಕ್ಕೆ ಇದು ಅನ್ಸಲ್ಲ.
ಹಾಂ
ಹಂಡ್ರೆಡ್ ಮಾತ್ರ ನನಗೆ ಇಷ್ಟ ಭಾಳ.
ಹಾಂ ಫೋರ್ ವೀಲರ್ನಾಗ?
ಫೋರ್ ವೀಲರ್ದಾಗ ಹ್ಞೂ ಹ್ಞೂ
Innova, evergreen car Innova. Okay, almost Innova car ಅಂತ ಈಗ ಸದ್ಯಕ್ಕಂದ್ರೆ ನಮ್ಗೆ ಇರೋದು ಇನ್ನೋವಾನೇ.
ಹ್ಞೂ ಇನ್ನೋವಾನೇ ಇಷ್ಟ.
ಮೊದಲೆಲ್ಲ ಮೊದಲು ಇನ್ನೋವಾ ಮತ್ತು ಸಫಾರಿ, ಹೆಕ್ಸಾ, ಎರ್ಟಿಗಾ, ಹಾಂ, ಸ್ವಿಫ್ಟ್, ಹಾಂ,
ಮೊದಲು ಇನ್ನೋವಾ ಇತ್ತು, ಸಫಾರಿ ಇತ್ತು, ಹೆಕ್ಸಾ ಇತ್ತು, ಫಿಯಾಟ್ ಪುಂಟೋ, ಎರ್ಟಿಗಾ, ಆಮೇಲೆ Ford Fiesta, Swift,
Mahindra. first First ತೊಗೊಂಡಿದ್ದೆ ಗಾಡಿ ಮಹೀಂದ್ರ.
Mahindra Max first. Mahindra.
ಹ್ಞೂ ಆಲ್ಮೋಸ್ಟ್ ಇವ್ರಿಗೆ ಯಾರಾದರೂ ನೀವು ಏನಂತಾರೆ, ಫಾರ್ ಮೋರ್ ಇನ್ಫಾರ್ಮೇಷನ್ ಇವ್ರಿಗೆ ಕೇಳ್ಬೇಕಂದ್ರೆ ಬೈಕ್, ಕಾರು ಮತ್ತು ವಾಚ್, ಮೊಬೈಲ್ ಅಂತೂ ಈಗೆಲ್ಲ ಮೊಬೈಲ್ ಅವ್ರು ಒಂದೇ ಐಫೋನ್ ಒಂದೇ ಲೈಕ್ ಮಾಡ್ತಾರೆ. ಇವು ಇವು ಎಲ್ಲದ್ರಾಗೂ ನಂಬರ್ ಒನ್ ನೋಡ್ರಿ. ಅದ್ರೊಳಗೆ ಏನೇನು ಕ್ವಾಲಿಟೀಸ್ ಆ್ಯಂಡ್ ಕ್ವಾಂಟಿಟೀಸ್ ಇರ್ಬೇಕಂತ ಹೇಳ್ತಾರೆ. ಹಂಡ್ರೆಡ್ ಟು ಹಂಡ್ರೆಡ್ ಪರ್ಸೆಂಟ್ ಯಾರೇ ಮದ್ವೆ ಆಗೋರು ಇದ್ರಂದ್ರೆ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೇಕು ನೋಡಿ. ಮದ್ವೆ ಒಳಗೆ ಯಾವ ವಾಚ್, ಆ ಬೀಗರು ವಾಚ್ ಕೊಡ್ಸೋರ ಹತ್ರ
ಏ ತೊಗೋಬೇಕು ರೀ, ಕೊಡ್ಬೇಕಲ್ಲ ಮತ್ತು ಅಳಿಯಾಗ ವಾಚ್ ಕೊಡಲಿಲ್ಲ ಅಂದ್ರೆ ಹೆಂಗೆ?
ಏ ಅಷ್ಟು ಕಾಸ್ಟ್ಲಿ ತೊಗೊಳೋದಿರ್ತವೇನು?
ಹಾಂ, ಮತ್ತು ತೊಗೊಳ್ ಒಂದು ಸಲ ಕೊಡಿಸ್ತಿರ್ತೀರಿ, ಏನು ಹಗಲಿ ಮುಗಲಿ ಕೊಡಿಸಿರಂಗಿಲ್ಲ.
ಹ್ಞೂ, ಅದು ಹಾಕೊಳ್ಳೋದು ಇಲ್ಲ, ಸುಮ್ ಜಸ್ಟ್.
ಹಾಂ, ತೊಗೋಬೇಕು ವಾಚ್ನ್ಯಾಗ ಮತ್ತು ಬ್ರ್ಯಾಂಡ್ ಎಲ್ಲ ಪಾಪ ಮದ್ವೆಗೆ ಅದಕ್ಕೆ ಅಂದ್ರೆ ನಾನು ಕೇಳಿದ್ರೆ ನಾ ಮದ್ವೆಗೆ ಅಂಥದ್ದೇ ತೊಗೋರಪ್ಪ ಅಂತ ಹೇಳವ. ಕಡೆ ಹುಡುಗಿ ಮನ್ಯಾಗ ಏನು ಕೊಡಿಸ್ಬೇಕಂತಿಲ್ಲ, ಹುಡುಗ್ರ ಮನ್ಯಾನವರು ತೊಗೋಬೋದಲ್ಲ. ಹ್ಞೂ, ತೊಗೋಬೋದು.
ಹಂಗೆ ಕ್ರೇಜ್ ಇದ್ದವ್ರು ತೊಗೋಬೋದು. ಕ್ರೇಜ್ ಇದ್ದವರಿಂದ ತಾವು ಸೆಲೆಕ್ಟ್ ಮಾಡ್ತಾರ, ಇನ್ನೊಬ್ರು ಕೊಡ್ಸಾರಾದ್ರೆ ಇನ್ನೊಬ್ರಿಗೆ ಕೇಳೇ ತಗೋತಾರ, ಏ ಅವ್ರು ಕೊಡ್ಸಕತ್ತಾರ ನಾ ಯಾವ ತಗೋಲಿ ಅಂತ ಹೇಳಿ.
ಹ್ಞೂ, ಕರೆ ವಾಚ ಬೈಕ ಹಿಂಗೆ ತೊಗೋಬೇಕಾರೆ ನಾನು ಕೇಳ್ರಿ ಅಂತ ಹೇಳಿದ್ರೆ. ಹ್ಞೂ,
ನಿಮ್ಗೆ ವಾಚ್ನಾಗ ಯಾವ ಯಾವ ಬ್ರ್ಯಾಂಡ್?
ವಾಚ್ನ್ಯಾಗ ಹಾಂ ಆಲ್ಮೋಸ್ಟ್ ಎಲ್ಲನೂ ಚಲೋವೇ, ಆದ್ರೆ ತೊಗೊಂಡಿದ್ದು ಭಾಳ ಬ್ರ್ಯಾಂಡ್ ಅದಾವು.
ಆದ್ರೆ ಇನ್ನೂ ಒಂದು ಐತದ ಮನಸ್ನಾಗ.
ಅದನ್ನೇನು ತೊಗೊಳಂಗಿಲ್ಲ ಈಗ, ಬ್ಯಾಡ ಅಂತ ಬಿಟ್ಬಿಟ್ಟೀನಿ.
thank god ಇದು ತೊಗೊಳಂಗಿಲ್ಲ ಅಂದಾರ. ಬಟ್ ನನ್ಗೆ ಗೊತ್ತಿಲ್ಲಾರ್ದೇನೆ ಇದನ್ನ ಒಂದು ತೊಗೊಂಡು ಒಂದು ತಿಂಗ್ಳಿಗೆ ತೋರಿಸಿರ್ತಾರೆ. ಈಗ ಸದ್ಯಕ್ಕೆ ನೋಡ್ರಿ, ಇದು ವಾಚ್ ಹಾಕೊಂಡಿದಂತ್ರ ಈಗ ನಾಲ್ಕು ತಿಂಗಳಿಗೆ ಇವತ್ತು ರಿವೀಲ್ ಮಾಡ್ಯಾರ ನನ್ನ ಮುಂದೆ. ಇದೊಂದು ನೋಡಿ ಸೂರ್ಯ ಅಂತ ಹೇಳಿದ್ರೆ ಸಿಟ್ಟೇ ಬಂದ್ಬಿಡ್ತಾನೆ. ನಾನು ನೋಡ್ಲಿಲ್ಲ, ಚಲೋ ಅದೆಲ್ಲ ಅಂತಂದ್ರೆ ಆಯ್ತು ಅವ್ರಿಗೆ ಚಲೋ ಇದೆ. ಏನಿಲ್ಲ, ಬರೀ ಮೊಬೈಲ್ನಾಗ ನೋಡಕತ್ತಾನ, ಬರೀ ವಾಚು ಮತ್ತೇನಂತಾರೆ ವಾಚು, ಸಿಮ್ ಕಾರ್ಡು, ಪರ್ಫ್ಯೂಮು ಇವೇ ನೋಡ್ರಿ ಇವ್ರ ಮತ್ತೊಂದು ಏನಿಲ್ಲ. ಫೇವ್ರೇಟ್ ಪ್ಲೇಸ್ ಅಂತೂ ಆಯಿತು. ಮತ್ತು ಇನ್ನು ಫೇವ್ರೇಟ್ ಮತ್ತೆ ಯಾವ್ಯಾವಪ್ಪ? ಮತ್ತು
ಮತ್ತು
ಹೇಳಿ ನಿನ್ನ ಫೇವ್ರೇಟ್ ಅಂತೇಳಿ.